ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಈಗಾಗಲೇ ದೆಹಲಿಯಲ್ಲಿ ಸಭೆಯನ್ನೇನು ಕರೆದಿದ್ದಾರೆ ಪಕ್ಷದ ಕಚೇರಿಯಲ್ಲಿ ಸಭೆ ನಡೀತಿದೆ ನಾಳೆ ದಿನ ಎನ್ ಡಿ ಎ ಪಾರ್ಟ್ನರ್ಸ್ನೂ ಸಭೆಯನ್ನು ಕರೆದಿದ್ದಾರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದಾಗಿಲ್ಲ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲೇ ಪುನಃ ಮೂರನೇ ಬಾರಿಗೆ ಬಿ ಜೆ ಪಿಯ ಮತ್ತು ಬಿ ಜೆ ಪಿ ಪಕ್ಷದ ಜೊತೆಯಲ್ಲಿರ್ತಕ್ಕಂಥ ಎನ್ ಡಿ ಎ ಅಲಯನ್ಸ್ದ ಪಕ್ಷಗಳಿಗಿದ್ದಾವೆ ಎಲ್ಲರೂ ಜೊತೆಗೂಡಿ ರಾಷ್ಟ್ರದ ಒಂದು ಭದ್ರತೆಗೆ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಗಳನ್ನ ಸುಧಾರಿಸ್ತಕ್ಕಂಥದ್ದಕ್ಕೆ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಮೂರನೇ ಸರ್ಕಾರ ರಚನೆ ಆಗುತ್ತೆ ಅನ್ನೋ ನಾನು ಸರ್ ಈಗ ಮಧ್ಯಾಹ್ನದಿಂದನೇ ಈ ರಿಸಲ್ಟ್ ಯಾವಾಗುತ್ತೆ ಸೊ ಅಲ್ಲಿಂದಲೇ ಆವಿನ ಶುರುವಾಗಿದೆ ಒಂದು ಕಡೆ ಎನ್ ಡಿ ಎ ಒಂದು ಕಡೆ ಇಂಡಿಯಾ ಸೊ ಇದು ಕೆಲವರು ಕಿಂಗ್ ಮೇಕರ್ ಆಗುವ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ದಾರೆ ಇಡೀ ದೇಶದಲ್ಲಿ ಇಲ್ಲ ಅದು ಇವತ್ತಿನ ಈ ಒಂದು ಫಲಿತಾಂಶ ಏನಿದೆ ಇವತ್ತು ಎಲ್ಲರ ಒಂದು ಸಹಮತಗಳು ಎಲ್ಲರೂ ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು ಇಲ್ಲಿ ಯಾವುದೇ ರೀತಿಯ ಇವತ್ತಿನ ಒಂದು ಫಲಿತಾಂಶದ ಆಧಾರದ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಲಿ ಇಲ್ಲ ನಮ್ಮ ಸ್ವಾರ್ಥದ ರಾಜಕಾರಣ ಮಾಡೋದಕ್ಕಾಗಲಿ ಯಾರು ಸಹ ಕೈ ಹಾಕ್ಬಾರ್ದು ಅನ್ನೋ ನನ್ನ ಅಭಿಪ್ರಾಯ ನನ್ನ ವೈಯಕ್ತಿಕ ಅಭಿಪ್ರಾಯ ಸಿದ್ದರಾಮಯ್ಯ ಮೀಟ್ ಮಾಡಿ ಹೇಳ್ತಾ ಇದ್ದರು ಇಪ್ಪತ್ತೈದು ವರ್ಷದಿಂದ ರಿಪಬ್ಲಿಕ್ ಆಫ್ ಹಾಸನ್ ಮಾಡಿಕೊಂಡಿದ್ದರು ಯಾಕೆ ಹಾಸನ್ ಸೋತರು ಅನ್ನೋದು ನೋಡಿ ಹಾಸನ ಸೋಲಿಕೆ ಕಾರಣ ಬೇರೆ ಬೇರೆ ವಿಷಯಗಳಿದೆ ಅದು ಕಾಂಗ್ರೆಸ್ನ ಗೆಲುವಲ್ಲ ಅದು ಹಾಸನದಲ್ಲಿ ಗೆದ್ದಿರತಕ್ಕಂಥದ್ದು ಕಾಂಗ್ರೆಸ್ನ ಗೆಲುವಲ್ಲ ಅದು ಅವರು ಇದೊಂದು ಚುನಾವಣೆಯ ಫಲಿತಾಂಶ ಏನಿದೆ ಫಲಿತಾಂಶ ಅವರು ಕಾಂಗ್ರೆಸ್ನ ಅಭ್ಯರ್ಥಿ ಚುನಾವಣಾ ಫಲಿತಾಂಶದ ಘೋಷಣೆ ನಂತರ ಮೊದಲು ಯಾರು ಮನೆಗೆ ಹೋದರು ಕಾಂಗ್ರೆಸ್ ನಾಯಕರು ಮನೆಗೆ ಹೋದರು ಯಾರು ಮನೆಗೆ ಹೋದರು ಬೆಂಡ್ರಿ ವಂಚಿತರು ಮನೆಗೆ ಹೋದರೂ ಯಾರು ಮನೆಗೆ ಹೋದರು ಇದೆಲ್ಲ ಚರ್ಚೆ ಬೇಡ ಸಿದ್ದರಾಮಯ್ಯವ್ರು ನಾವು ಹಾಸನ ಜಿಲ್ಲೆಯನ್ನು ಎಂದೂ ಸಹ ದೇವೇಗೌಡರು ರಾಜಕಾರಣಕ್ಕೆ ಬಂದಂಥ ದಿನ ಅರುವತ್ತು ವರ್ಷಗಳಾಗಿದೆ ಎಂದೂ ಸಹ ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ ದಬ್ಬಾಳಿಕೆಯ ರಾಜಕಾರಣ ನಾವು ಮಾಡಲಿಕ್ಕೆ ಹೋಗಿಲ್ಲ ನಮ್ಮ ಕುಟುಂಬದಲ್ಲಿ ಇದೆಲ್ಲ ಮಧ್ಯದಲ್ಲಿ ಏನೋ ಒಂದು ಸಣ್ಣ ಒಂದು ಘಟನೆಗಳೇನಿದೆ ಇದು ದೊಡ್ಡ ಮಟ್ಟದಲ್ಲಿ ಬ್ರೋಧಿ ಅದು ಅದಕ್ಕೆ ಕಾಲ ಉತ್ತರ ಕೊಡ್ತೇನೆ ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ ಆದರೂ ಒಂದು ಮಾತನ್ನು ಹೇಳ್ತೇನೆ ಹಾಸನ ಜಿಲ್ಲೆಯ ಜನತೆಗೂ ನಮಗೂ ಇರ್ತಕ್ಕಂಥ ಬಾಂಧವ್ಯವೇ ಬೇರೆ ಈ ಚುನಾವಣೆಯಲ್ಲಿ ಕುತಂತ್ರದ ರಾಜಕಾರಣದ ಮುಖಾಂತರ ಕೆಲವು ವ್ಯಕ್ತಿಗಳ ನಡವಳಿಕೆಗಳಿಂದ ಈ ಚುನಾವಣೆಯಲ್ಲಿ ಸೋಲಾಗಿರ್ತಕ್ಕಂಥ ನಲವತ್ತು ಸಾವಿರ ಓಟ್ ಬದಲಾವಣೆ ಏನು ದೊಡ್ಡ ವಿಷಯವೇ ಇವತ್ತು ಆ ರೀತಿ ಹೋದರೆ ರಿಪಬ್ಲಿಕ್ ಅಂತಕ್ಕಂಥದ್ದು ನೀವು ಕೇಳೋದಾದರೆ ಇವತ್ತು ಬೆಂಗಳೂರು ಗ್ರಾಮಾಂತರದ ರಿಸಲ್ಟ್ ಇದೆಯಲ್ಲ ಅದನ್ನ ಹೇಳಿ ಸಿದ್ದರಾಮಯ್ಯ ಹೇಳ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರದ ರಿಪಬ್ಲಿಕ್ ಏನಿತ್ತು ರಾಮನಗರ ಜಿಲ್ಲೆಯ ರಿಪಬ್ಲಿಕ್ ಅಂತಕ್ಕಂಥದ್ದು ಏನು ಇಟ್ಕೊಂಡಿದ್ರು ಅದಕ್ಕೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನತೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಇವತ್ತು ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೂ ಹೆಚ್ಚಿನ ಬಹುಮತ ಏನಿದೆ ಅಲ್ಲಿಯ ರಿಪಬ್ಲಿಕ್ ಆಡಳಿತವನ್ನು ಇವತ್ತು ಇವತ್ತುಗೊಳಿಸಿದ್ದಾರೆ ಅಂತಕ್ಕಂಥ ಹೇಳಿದ್ರೆ ನಾನು ಮುಖ್ಯಮಂತ್ರಿ ಅದು ಹೇಳಿದ್ರೆ ಒಪ್ಗೊತ್ತೇನಪ್ಪ ಡಿ ಕೆ ಸುರೇಶ್ ಹೇಳ್ತಾರೆ ಯಾವ ಕುತಂತ್ರ ಎರಡು ಲಕ್ಷದ ಅರವತ್ತೈದು ಸಾವಿರ ಮತ ಪಡಿಬೇಕಾದ್ರೆ ಕುತಂತ್ರದಲ್ಲಿ ತಗೊಳ್ಳಾಗುತ್ತಾ ಪ್ರೀತಿ ವಿಶ್ವಾಸದಲ್ಲಿ ತಗೋಬೇಕು ಈಗ ನಿಮಗೆ ನಿಮ್ಗೆ ಕಾಲ್ ಬಂದಿದೆಯಾ ಯಾವಾಗ ನಾಳೆ ದಿನ ಎನ್ ಡಿ ಎ ಸಭೆ ಕರೆದಿದ್ದಾರೆ ಎಲ್ಲ ಎನ್ ಡಿ ಎ ಪಾರ್ಟ್ನರ್ಗಳ ಸಭೆ ಕರೆದಿದ್ದಾರೆ ನಾಳೆ ಹೋಗ್ತಾ ಸರ್ ಮೋದಿಯವರು ಏನು ಆ ಅಲೆಯನ್ನು ಸೃಷ್ಟಿಸಿದ್ರು ಆ ಗೆಲುವು ಸಿಕ್ಕಿಲ್ಲ ಬಿಜೆಪಿಗೆ ಬಹುಮತ ಬಂದಿಲ್ಲ ಎನ್ ಡಿ ಒಂದೊಂದು ಬಾರಿ ಒಂದೊಂದು ಬಾರಿ ಕೆಲವು ನಮ್ಮ ನಿರೀಕ್ಷೆಗಳು ತಲುಪಲಿಕ್ಕೆ ಆಗೋದಿಲ್ಲ ಈಗ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಏನು ನೂರಿಪ್ಪತ್ತು ಗೆದ್ದು ಬಿಡ್ತೀವಿ ಅಂತ ತಿಳ್ಕೊಂಡಿದ್ರಾ ನೂರ ಮೂವತ್ತಾಗಿ ಗೆಲ್ತೀವಿ ಅಂತೇಳಿ ಅವರೇ ಲೆಕ್ಕಾಚಾರ ಮಾಡಿದ್ದು ಎಂಬತ್ತು ಎಂಬತ್ತೈದು ಲೆಕ್ಕಾಚಾರ ಮಾಡಿದರು ಅವ್ರು ಬರಲಿಕ್ಕೆ ಕಾರಣ ಏನು ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಒಂದು ಪರಸ್ಪರ ನಾವು ಪೈಪೋಟಿ ಮಾಡಿದಂಥದ್ದೇನಿದೆ ಮೊದಲನೇ ಬಾರಿಗೆ ಹಳೆ ಕರ್ನಾಟಕದ ಜೆ ಡಿ ಎಸ್ನ ಒಂದು ಶಕ್ತಿ ಇದ್ದಂಥ ಜಿಲ್ಲೆ ಜಿಲ್ಲೆಗಳಲ್ಲೂ ಬಿ ಜೆ ಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ಪ್ರಯತ್ನ ಪಟ್ಟರು ಕಳೆದ ಚುನಾವಣೆಯಲ್ಲ ವಿಧಾನಸಭೆ ಚುನಾವಣೆಯಲ್ಲಿ ಅದರಿಂದ ಕಾಂಗ್ರೆಸ್ಸು ನೂರು ಮೂವತ್ತಾರು ಗೆದ್ದರೂ ಹೊರತು ಅವರ ಸ್ವಂತ ಶಕ್ತಿ ಮೇಲೆ ನೂರ ಮೂವತ್ತಾರು ಗೆದ್ದಿದ್ದೆಲ್ಲ ಅವರು ಬಿ ಜೆ ಪಿ ಜೆ ಡಿ ಎಸ್ನ ಹೊಂದಾಣಿಕೆ ಇವತ್ತು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಆಗಿದ್ದರೆ ಇವತ್ತು ಅವರೆಲ್ಲ ಅಧಿಕಾರದಲ್ಲಿರೋರು ಸರಿ ಇವತ್ತು ಮೈತ್ರಿ ಸರ್ಕಾರ ಅಧಿಕಾರದಲ್ಲಿರೋದಿಲ್ಲಿ ಎರಡು ಸಾವಿರದ ಆರಲ್ಲಿ ನಡೆಸಿದಂಥ ಸರ್ಕಾರ ತರಬಹುದಾಗಿತ್ತು ಇದೆಲ್ಲ ಚುನಾವಣೆಯ ಫಲಿತಾಂಶದ ನಂತರ ತೀರ್ಮಾನ ಮಾಡಿ ಬಿ ಜೆ ಪಿ ಜೆ ಡಿ ಎಸ್ ಎರಡು ಒಂದಾಗಿ ಹೋಗ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದರಿಂದ ಇವತ್ತು ನನ್ನ ನಿರೀಕ್ಷೆ ಇದ್ದಿದ್ದು ಇಪ್ಪತ್ತೈದು ಸ್ಥಾನ ಇವತ್ತು ನನಗೆ ಇದ್ದಿದ್ದು ಇಪ್ಪತ್ತೈದು ಸ್ಥಾನ ನಾವು ಗೆಲ್ತೀವಿ ಅಂತ ಹೇಳಿ ಅದರಲ್ಲೂ ಸ್ವಲ್ಪ ನಮ್ಮ ಸ್ವಲ್ಪ ಕೆಲವು ಸಣ್ಣಪುಟ್ಟ ಸಮಸ್ಯೆಗಳಿಂದ ಸೋತಿರ್ಬೋದು ಕಾಂಗ್ರೆಸ್ಗೆ ಇವತ್ತು ಸಹ ರಿಯಲ್ಲಾಗಿ ನಾವು ಹೇಳೋದಾದರೆ ಅವರ ಶಕ್ತಿ ನಾಲ್ಕರಿಂದ ಐದಷ್ಟೇ ಇನ್ನು ಉಳಿದಿದ್ದು ನಮ್ಮಿಂದಲೇ ನಮ್ಮ ಆಂತರಿಕವಾದಂಥ ಒಂದು ಕೆಲವು ಸಮಸ್ಯೆಗಳಿಂದ ಗೆದ್ದಿದ್ದಾರೆ ಸರ್ ಈಗ ಜೆ ಡಿ ಎಸ್ ಮೈತ್ರಿ ಮೈತ್ರಿ ಆಡಳಿತ ಕಾಂಗ್ರೆಸ್ಗೆ ಏನು ಸಂದೇಶ ಕೊಟ್ಟಿದೆ ಸರ್ ಈ ಫಲಿತಾಂಶ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇವರ ಗ್ಯಾರಂಟಿಗಳನ್ನು ಜನ ಮೆಚ್ಚಿಲ್ಲ ಜನಕ್ಕೆ ಗ್ಯಾರಂಟಿದು ಒಂದು ಭಾಗ ಬಡವರಿಗೆ ನಾನು ಕೊಡೋದಕ್ಕೆ ನಾನು ವಿರೋಧ ಮಾಡಲ್ಲ ಆದರೆ ಗ್ಯಾರಂಟಿಗಳ ಜೊತೆಗೆ ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿ ಸಂಪೂರ್ಣ ಕುಂಠಿತ ಆಗಿದೆ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಈ ಸರ್ಕಾರ ಮರೆತೇ ಹೋಗಿದೆ ಬೆಂಗಳೂರು ನ ನಗರದ್ದೇ ಹೇಳೋದಾದರೆ ಏನು ಅಚೀವ್ಮೆಂಟ್ ಇವರದು ಬ್ರ್ಯಾಂಡ್ ಬೆಂಗಳೂರು ಅಂತಕ್ಕಂಥ ಘೋಷಣೆ ಮಾಡಿದ್ದು ಬಿಟ್ಟರೆ ಏನು ಮಾಡಿದ್ದಾರೆ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ ರೈತರ ಸಮಸ್ಯೆಗಳಿಗೆ ಪರಿಹಾರ ಏನು ಕೊಟ್ಟಿದ್ದಾರೆ ಏನೇನು ಪರಿಸ್ಥಿತಿಗಳಿದೆ ಈಗ ಮುಂದಿನ ದಿನಗಳ ಯಾವ ರೀತಿ ಆಡಳಿತ ನಡೆಸ್ತಾರೋ ನೋಡೋಣ ಈಗ ಕಾದು ನೋಡಣ್ ಕಾಂಗ್ರೆಸ್ಗೆ ಈ ಒಂದು ವರ್ಷದ ಆಡಳಿತ ಇದೆಯಲ್ಲ ಇದೇ ರೀತಿ ಆಡಳಿತ ನಡೆಸಿದ್ರೆ ಕಾಂಗ್ರೆಸ್ ಜನರ ಹೃದಯದಿಂದಲೇ ಆಗ್ತಕ್ಕಂಥ ದಿನಗಳು ದೂರ ಇಲ್ಲ ಈ ಚುನಾವಣಾ ಫಲಿತಾಂಶ ಏನಿದೆ ಈ ಚುನಾವಣಾ ಫಲಿತಾಂಶವನ್ನೇ ನಾವು ವ್ಯಾಖ್ಯಾನ ಮಾಡೋದಾದರೆ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಧೂಳಿಪಟ್ಟ ಆಗುತ್ತೆ ಸರ್ ಚನ್ನಪಟ್ಟಣ ಬಜೆಗೆ ಜೆ ಡಿ ಎಸ್ ಅಭ್ಯರ್ಥಿನೇ ಇರ್ತಾರ ಏನಾಗುತ್ತೆ ಮುಂದೆ ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ ಬಿಜೆಪಿ ಜೆ ಡಿ ಎಸ್ನ ಎನ್ ಡಿ ಎ ಅಭ್ಯರ್ಥಿ ಇರ್ತಾರೆ